ಕಣ್ಣಾರೆ ನೋಡಿದರೂ ಕೂಡ ಅಲ್ಲೇನು ಆಯಿತು ಅಂತ ನೋಡಿಲ್ಲದೆ ಇರೋ ಥರ ವರ್ತಿಸ್ತಾರೆ. ಅದು ಒಬ್ಬರಲ್ಲ ಇಬ್ಬರಲ್ಲ, ತುಂಬ ಜನ ಇದ್ದರು. ನೋಡಿದ್ರೂ ಏನಾಗ್ತಿದೆ ಹೋಗ್ತಿದೆ ಅಂತ ಅವ್ರಿಗೆ ಗೊತ್ತಿದ್ರೂ ಕೂಡ ಏನೂ ಆಗಲೇ ಇಲ್ವೇನೋ, ಇವಂದೇ ತಪ್ಪೇನೋ ಅಂತೇಳಿ ಹೊಡಿತಾರೆ ಇವನಿಗೆ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಆದರೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸು ಸ್ವಲ್ಪ ಕ್ಲಾರಿಟಿಯಾಗಿ ಬರ್ತಾ ಇಲ್ಲ ಅಂದ್ಕೊಳ್ತೀನಿ. ಓಕೆ, ನಾನಿವತ್ತು ಹಬ್ಬ ಹೇಗೆಲ್ಲ ಮಾಡಿದೆ, ಏನೇನು ಮಾಡಿದೆ ಅಂಥೇಳಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಬನ್ನಿ, ನಾನು ಏನು ಮಾಡಿದ್ದೀನಿ ಅಂದ್ಕೊಂಡು ವೀಡಿಯೋ ನೋಡೋಣ. ವೀಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡೋಣ ಏನೇನು ಮಾಡಿದ್ದೀನಿ ಅಂತ. ಗುರುವಾರ ನೈಟು ನಾನು ಮಲಗೋದೇ ಇಲ್ಲ. ಯಾಕಂದರೆ ಮಲಗಿದರೆ ಲೇಟಾಗಿ ಎದ್ದೇಳ್ಬೋದು, ಯಾವುದೇ ಕೆಲಸ ಆಗಲ್ಲ. ಇವತ್ತೇನು ಮಲಗೋದು ಬೇಡ ಅಂದ್ಕೊಂಡು ನಾನು ಮಲಗಲಿಲ್ಲ. ನನಗೆ ನಿದ್ದೆ ಕೂಡ ಏನೂ ಬರ್ತಾ ಇರಲಿಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದೊಂದು ಒಂದೊಂದು ಕೆಲಸ ಮಾಡ್ತಾನೇ ಇದ್ದರೂ ಕೂಡ ಬರ್ತಾನೆ ಇರುತ್ತೆ ಕೆಲಸ. ಏನು ಕೆಲಸ ಮಾಡ್ತಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಆದರೂ ಕೆಲಸ ಮಾಡ್ತಾನೇ ಇರ್ತೀವಿ. ಸರಿ, ಹಾಗೋ ಹೀಗೋ ಮೂರು ಗಂಟೆ ಆಗೋಯ್ತು. ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದೇ ನನಗೆ ಲೇಟ್ ಆಯಿತು. ಯಾಕಂದರೆ ನನ್ನ ಸಪೋರ್ಟ್ಗೆ ಈ ಸರಿ ಯಾರೂ ಇರಲಿಲ್ಲ, ನನ್ನ ಮಗಳೂ ಇರಲಿಲ್ಲ. ಅವಳು ಪ್ರತಿ ಸರಿ ಇರ್ತಾಯಿದ್ಲು, ಈ ಸರಿ ಇರಲಿಲ್ಲ. ನಾನೇ ಸೀರೆ ಉಡಿಸಿ ನಿಧಾನವಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ. ಬೆಳಕಾಯಿತು. ಬೆಳಕಾಗಿ ಆರು ಗಂಟೆಗೆಲ್ಲ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗಳು ಬಂದಳು. ಅವಳು ಸ್ವಲ್ಪ ಎಲ್ಲ ಅಡುಗೆಗೆ ಹೆಲ್ಪ್ ಮಾಡಿದ್ಲು. ಅಡುಗೆ ಎಲ್ಲ ಮುಗಿತಾ ಇರುವಾಗಲೇ ನಮ್ಮಮ್ಮ ಬರ್ತಾರೆ. ನಮ್ಮ ನಮ್ಮಮ್ಮ ಬಂದು ಏನೇನು ಕೆಲಸ ಇದೆ ಹೇಳ್ರಿ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಏನು ಕೆಲಸ ಇಲ್ಲಮ್ಮ, ಎಲ್ಲ ಕೆಲಸ ಆಗೋಗಿದೆ, ನೀನು ಸುಮ್ಮನೆ ಕುತ್ಕೊಂಡು ನೋಡು ಅಂತ ಹೇಳ್ತೀವಿ. ನಮ್ಮಮ್ಮ ಹಾಗೆ ಕುತ್ಕೊಂಡು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಗೋ ಈಗೋ ಟೈಮ್ ಆಗೋಗ್ಬಿಡುತ್ತೆ, ಮೂರು ಗಂಟೆ ಆಗೋಗ್ಬಿಡುತ್ತೆ. ಸರಿ, ಮತ್ತೆ ಇನ್ನೂ ಒಂದು ಸತಿ ಮನೆ ಎಲ್ಲನೂ ಗುಡಿಸ್ಬಿಟ್ಟು, ಅಂದರೆ ಲಕ್ಷ್ಮಿ ಕೂರಿಸಿದ ಮೇಲೆ ಪೊರ್ಕೆಯಿಂದ ಮನೆ ಗುಡಿಸ್ಬಾರ್ದು. ದೇವ್ರ ಮುಂದೆ ಬಟ್ಟೆಯಿಂದ ಹೂವು ಮತ್ತು ಏನೇನೋ ಕಸ ಕಡ್ಡಿ ಹಂಡಿರುತ್ತಲ್ಲ, ಅದನ್ನು ಬಟ್ಟೆಯಿಂದನೇ ಕ್ಲೀನ್ ಮಾಡ್ಕೋಬೇಕು. ಆ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸಾಯಂಕಾಲ ಆಯಿತು. ಕುಂಕುಮ ಕರೆಯೋಣ ಅಂದ್ಕೊಂಡು ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಕುಂಕುಮ ಕೊಡ್ತಾಯಿದ್ಲು ನನ್ನ ಮಗಳು. ನಾನು ಒಳಗಡೆ ನೋಡ್ಕೊಳ್ತಾ ಇದ್ದೆ. ನನ್ನ ಮಗಳು ಕುಂಕುಮ ಕೊಟ್ಟು ಅವಳ ಆಶೀರ್ವಾದ ತಗೊಳ್ಳಿ ಅಂತ ನಾನು ಅವಳ ಕೈಯಲ್ಲೇ ಕುಂಕುಮ ಕೊಡಿಸ್ತಾ ಇದ್ದೆ. ನೀವೇನೇ ಹೇಳಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದೇ ಹಬ್ಬ ಆಗಲಿ, ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧೂಪ ಹಾಕಲಿಲ್ಲ ಅಂದರೆ ಚೆನ್ನಾಗೇ ಕಾಣಿಸಲ್ಲ. ಯಾಕಂದರೆ ಲಕ್ಷ್ಮಿ ಬರೋದೇ ಮನೆಗೆ ಧೂಪ ಅಂದರೆ ಸ್ಮೆಲ್ಲಿಂದ. ನಾವೇನು ತಿಂಡಿ ಇಟ್ಟಿದ್ದೀವಿ, ದುಡ್ಡು ಇಟ್ಟಿದ್ದೀವಿ, ಅದೆಲ್ಲ ನೋಡಿ ಬರಲ್ಲ. ಒಂದು ಶುದ್ಧತೆ, ಇನ್ನೊಂದು ಘಮ ಘಮ ಅಂತ ಇರಬೇಕು. ಅದಕ್ಕೆ ಧೂಪ ದೀಪ ಅವ್ರಿಗೆ ಜಾಸ್ತಿ ಇಡಬೇಕು. ಹಾಗಾಗಿ ನಾನು ಅವಾಗವಾಗ ಕಂಠನ ಗ್ಯಾಸಲ್ಲಿ ಅಂಟಿಸ್ಕೊಂಡು ಕೆಂಡ ಮಾಡಿ ಧೂಪ ಹಾಕ್ತಾನೇ ಇದ್ದೆ. ನನಗೂ ಅಷ್ಟೇ ಊದುಬತ್ತಿ ಸ್ಮೆಲ್ಗಿಂತ ಈ ಧೂಪದ ಸ್ಮೆಲ್ಲು ತುಂಬ ಇಷ್ಟ. ನಾನು ಶುಕ್ ಶುಕ್ರವಾರ ಹಾಕ್ತಾಯಿರ್ತೀನಿ ಮನೆಗೆ. ಮತ್ತು ಲಕ್ಷ್ಮಿಗೂ ಕೂಡ ನಾನು ಅವಾಗವಾಗ ಧೂಪ ಹಾಕ್ತಾನೇ ಇದ್ದೆ. ಹಾಕಿ ಮತ್ತು ಅವಳ ಪಕ್ಕ ಇಡ್ತಾನೆ ಇದ್ದೆ, ಘಮ ಬರ್ತಾನೆ ಇರಲಿ ಲಕ್ಷ್ಮಿಗೆ ಅಂತ ಹೇಳಿ. ಲಕ್ಷ್ಮಿಗೆ ಘಮ ಘಮ ಅಂತ ಸ್ಮೆಲ್ ಬಂದು ಅವಳು ಖುಷಿಯಾಗಿ ನಮ್ಮ ಮನೇಲಿ ಬಂದು ನೆಲೆಸ್ಲಿ ಅಂದ್ಕೊಂಡು ಆ ಥರ ಮಾಡ್ತಾನೆ ಇದ್ದೆ. ಕೊನೆಗೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಆಯಿತು. ನನ್ನ ಮಗಳು ಎಲ್ಲರಿಗೂ ಕೊಟ್ಟು ಕಾಲು ಸಣ್ಣ ಮಾಡಿಕೊಂಡು ಎಲ್ಲರ ಹತ್ರ ಆಶೀರ್ವಾದ ತಗೊಳ್ತಾ ಇದ್ಲು. ಫೈನಲಾಗಿ ನಮ್ಮಮ್ಮನ ಹತ್ರನೂ ಅವಳು ಆಶೀರ್ವಾದ ತಗೊಂಡ್ಳು. ನಾನು ಅಷ್ಟೇ ಇವಾಗ ಎಲ್ಲರಿಗೂ ಕೊಟ್ಟಿದ್ದು ಆಯಿತು. ಇವಾಗ ಫೈನಲಾಗಿ ಮತ್ತೆ ಧೂಪ ಹಾಕಿ ದೇವ್ರ ಹತ್ರ ಇಟ್ಬಿಡೋಣ ಅಂದ್ಕೊಂಡು ಇಡ್ತೀನಿ. ನಮ್ಮಮ್ಮ ಹೇಳ್ತಾರೆ, ಸರಿ ದೃಷ್ಟಿ ಆಗಿರುತ್ತೆ ಲಕ್ಷ್ಮಿಗೆ, ನಾನು ದೃಷ್ಟಿ ತೆಗಿತೀನಿ ಅಂದ್ಕೊಂಡು ಹೇಳ್ತಾರೆ. ಸರಿ, ಅವರು ದೃಷ್ಟಿ ತೆಗಿತಾರೆ ಲಕ್ಷ್ಮಿಗೆ. ದೃಷ್ಟಿ ತೆಗೆದು ಆದಮೇಲೆ ಸರಿಯಮ್ಮ ತುಂಬ ಲೇಟಾಗಿದೆ, ಊಟ ಮಾಡೋಣ ಅಂದ್ಕೊಂಡು ಎಂಟು ಗಂಟೆ ಆಗುತ್ತೆ ಊಟಕ್ಕೆ ಕೂತ್ಕೊಳ್ತಾರೆ. ಊಟ ಎಲ್ಲರೂ ಮಾಡಿಬಿಟ್ಟು ನಮ್ಮನೆ ಆಂಟಿ ಹೇಳ್ತಾರೆ, ಬೆಕ್ಕು ನಾಯಿ ಎಲ್ಲ ಇದೆ, ನೀನು ಲಕ್ಷ್ಮಿನ ಇದು ಮಾಡಿಬಿಡು ಅಂತ, ಅಥವಾ ಬೆಕ್ಕು ನಾಯಿನ ಆಚೆ ಕಳಿಸು ಅಂತ ಹೇಳ್ತಾರೆ. ನನಗೆ ಬೇಜಾರಾಗ್ಬಿಡುತ್ತೆ, ಏನಪ್ಪ ಬೆಕ್ಕು ನಾಯಿನ ಆಚೆ ಕಳ್ಸೋಕ್ಕಾಗುತ್ತಾ, ಮಳೆ ಬೇರೆ ಬರ್ತಾಯಿದೆ, ಇಡೀ ರಾತ್ರಿ ಹೆಂಗೆ ಆಚೆ ಇರ್ತಾರೆ ಅಂತ. ನಾನು ಲಕ್ಷ್ಮೀ ದೇವ್ರಿಗೆ ಒಂದು ಮನವಿ ಮಾಡ್ಕೊಳ್ತೀನಿ, ತಾಯಿ ನಿನ್ನ ಆಶೀರ್ವಾದ ಇಂದ ಏನು ಬೇಕಂದರೂ ಮಾಡೋ ಶಕ್ತಿ ನಿನಗಿದೆ, ಅವ್ರನ್ನ ಆಚೆ ಕಳಿಸಲ್ಲ, ಅವ್ರನ್ನ ಇಲ್ಲೇ ಬಿಡ್ತೀನಿ, ನೀನೇ ಅವ್ರನ್ನ ನೋಡ್ಕೊ ಅಂದ್ಬಿಟ್ಟು ನಾವು ಹೋಗಿ ಮಲ್ಕೊಂಬಿಡ್ತೀವಿ. ಅದಕ್ಕೆ ಮುಂಚೆ ಲಕ್ಷ್ಮಿನ ನಾನು ಶೇಕ್ ಮಾಡ್ತೀನಿ. ಅಂದರೆ ಎಡಗಡೆಯಿಂದ ಬಲಕ್ಕೆ ಮೂರು ಸತಿ ಲಕ್ಷ್ಮಿನ ಶೇಕ್ ಮಾಡಿ ನಾನು ಹೋಗಿ ಮಲ್ಕೊಳ್ತೀನಿ. ಹತ್ತು ಗಂಟೆಗೆ ನಾನು ಶೇಕ್ ಮಾಡಿದ್ದು. ಮಲ್ಕೊಂಡು ಮತ್ತೆ ಮುಂಜಾನೆ ಎದ್ದು, ಮುಂಜಾನೆ ಒಂದು ಐದೂವರೆಗೆ ಎದ್ದು ಮತ್ತೆ ನೋಡಿದ್ರೆ ಲಕ್ಷ್ಮೀ ದೇವಿಗೆ ಏನು ಒಂಚೂರು ಬೆಕ್ಕು ಆಗಿರಲಿ ನಾಯಿ ಆಗಿರಲಿ ಒಂಚೂರು ಏನೂ ಏರುಪೇರು ಆಗಿರಲಿಲ್ಲ. ಎಷ್ಟು ನೀಟಾಗಿತ್ತು ಅಂದರೆ ನಾವೇ ನೋಡಿ ತುಂಬ ಖುಷಿಯಾಯಿತು. ಮತ್ತು ಬೆಳಗ್ಗೆ ಎದ್ದು ಬಂದು ಲಕ್ಷ್ಮಿ ಮುಖ ನೋಡಿದ್ರೆ ತುಂಬ ನಗ್ತಾ ಇರೋ ಥರ ನಮಗೆ ಅನ್ನಿಸ್ತಾ ಇತ್ತು. ನನ್ನ ಮಗಳು ಅಂತಲೇ ಇದ್ಲು, ಮಮ್ಮಿ ಎಷ್ಟು ಚೆನ್ನಾಗಿ ನಗ್ತಾನೆ ಇದೆ ನಗ್ತಾನೆ ಇದೆ ಅಂತ. ಸರಿ, ಮುಂಜಾನೆ ಎದ್ದು ನಾನು ಸ್ನಾನ ಮಾಡಿಕೊಂಡು ಮನೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಪ್ರಸಾದ ಮಾಡಿ ದೇವ್ರಿಗೆ ಇಟ್ಬಿಟ್ಟು ತೆಗೆಯೋಣ ಅಂದ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮಾಡಿದ ಮೇಲೆ ಫಸ್ಟು ನಾವು ಲಕ್ಷ್ಮೀ ದೇವಿಗೆ ಏನು ಇಟ್ಟಿರ್ತೀವಲ್ಲ ಮಡ್ಲಕ್ಕಿ, ಅದನ್ನು ತೆಗೆದು ಒಂದು ಕವರಲ್ಲಿ ಹಾಕಿಡ್ತೀನಿ. ಯಾಕಂದರೆ ಆ ಮಡ್ಲಕ್ಕಿನ ನಾವು ಪೂಜೆ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ ಅರ್ಚಕರು, ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೊಂಬರ್ಬೇಕು ಅಂತ ನಮ್ಮಮ್ಮ ಹೇಳಿರ್ತಾರೆ. ಹಾಗಾಗಿ ನಾನು ಮಡ್ಲಕ್ಕಿನ ಎತ್ತು ಒಂದು ಕವರಲ್ಲಿ ಹಾಕಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರೋಣ ಅಂದ್ಕೊಂಡು ಕವರಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ. ಶನಿವಾರ ರಾಖಿ ಹಬ್ಬ ಬೇರೆ, ಅದಕ್ಕೆ ನನ್ನ ಮಗಳು, ಮಮ್ಮಿ ನಿನ್ಗೇನು ಬೇಕು ನೀನು ಅದು ಮಾಡ್ಕೊ, ನಾನು ನನ್ನ ಕೆಲಸ ಮಾಡ್ಕೊಳ್ತೀನಿ. ಅಂದರೆ ಅವ್ರ ತಮ್ಮಂದಿರನ್ನ ಕರೆದಿದ್ಲಲ್ಲ, ನಾನು ಅಡುಗೆ ಊಟದ ಏನು ಬೇಕು ಅದ್ರ ಸಂಬಂಧ ನಾನು ಮಾಡ್ಕೊಳ್ತೀನಿ, ನಿನ್ನ ಕೆಲಸ ನೀನು ಮಾಡ್ಕೊ ಮಮ್ಮಿ ಅಂದ್ಬಿಟ್ಟು ಅವಳು ರಾಖಿ ಸಂಬಂಧ ಏನೇನು ಕೆಲಸ ಬೇಕಿತ್ತು ಅವಳು ಅದನ್ನು ಮಾಡ್ಕೊಳ್ತಿರ್ತಾಳೆ.
ಏನೇ ಹೇಳಿ ಯಾರಿಗೆಲ್ಲ ಅಣ್ಣ ತಮ್ಮಂದಿರು ಇದ್ದಾರೋ ಅವರೆಲ್ಲ ನಿಜವಾಗ್ಲೂ ಪುಣ್ಯವಂತರು. ಅಣ್ಣನ ಸ್ಥಾನ ಇದೆಯಲ್ಲ, ಅದನ್ನು ಬೇರೆ ಯಾರೂ ತುಂಬೋಕ್ಕಾಗಲ್ಲ. ಸ್ವಾರ್ಥ ಇಲ್ಲದೆ ಇರೋ ಪ್ರೀತಿ ಸಂಬಂಧ ಅಂತ ಏನಾದರೂ ಜಗತ್ತಲ್ಲಿ ಇದೆ ಅಂದರೆ ಅದು ಅಣ್ಣನ ಸಂಬಂಧ, ಅಣ್ಣನ ಬಾಂಧವ್ಯ ಅಂತ ಹೇಳ್ತೀನಿ. ನನ್ನ ವಿಷಯದಲ್ಲಂತೂ ನಮ್ಮ ಅಣ್ಣ ಅಂದರೆ ನನಗೆ ಎರಡನೇ ತಂದೆ ಇದ್ದಂಗೆ. ಅವರು ಎಷ್ಟು ತೋರಿಸಿದ್ದು ಜವಾಬ್ದಾರಿ ಆಗಿರ್ಬೋದು ಅಥವಾ ಅವ್ರು ಮಾಡಿದ ಕೆಲಸ ಆಗಿರ್ಬೋದು. ಅವ್ರು ಮದುವೆ ಆಗೋಕ್ಕೆ ಮುಂಚೆ ನನ್ನ ತಂಗಿಗೆ ಈ ಥರದವನೇ ಹುಡುಗ ಸಿಕ್ಕಬೇಕು, ಈ ಥರನೇ ಇರಬೇಕು, ನನ್ನ ತಂಗಿ ಕಡೆ ಯಾರು ನೋಡಬಾರ್ದು, ಆ ಥರ ಎಲ್ಲ ಒಂದು ಚೌಕಟ್ಟು ಹಾಕ್ಕೊಂಡು ಒಂದು ಅಣ್ಣ ತಂಗಿದಿರನ್ನ ಬೆಳೆಸ್ತಾ ಇರ್ತಾನೆ. ಎಷ್ಟು ಪ್ರೀತಿ ಇದ್ದರೆ, ಎಷ್ಟು ರೆಸ್ಪೆಕ್ಟು ತಂಗಿದಿರ ಮೇಲೆ ಇದ್ದರೆ ಅವನು ಆ ಥರ ಎಲ್ಲ ಯೋಚನೆ ಮಾಡಿ ಮಾಡ್ತಾನೆ ಅಲ್ವಾ. ಇದೆಲ್ಲ ತಂದೆ ಮಾಡೋ ಕೆಲಸ. ತಂದೆ ಮಾಡ್ತಾರೋ ಬಿಡ್ತಾರೋ, ಅಣ್ಣ ಅಂತೂ ಇದನ್ನೆಲ್ಲ ಮಾಡ್ತಿರ್ತಾರೆ. ಒಂದು ಮನೇಲಿ ಅಣ್ಣ ಇದ್ದಾರೆ ಅಂತಂದರೆ ಒಂದು ಶಕ್ತಿ ಶಕ್ತಿ ಇದ್ದ ಹಾಗೆ, ಒಂದು ಸ್ಟ್ರಾಂಗ್ ಭದ್ರಕೋಟೆ ಇದ್ದಂಗೆ. ಅವ್ರ ಮನೇಲಿ ಅಣ್ಣ ತಮ್ಮ ಇದ್ದಾರಪ್ಪ, ಅವ್ರ ವಿಷಯಕ್ಕೆ ಹೋಗಬಾರ್ದು ಅಂತ ಎಲ್ಲರೂ ನಮ್ಮ ಮನೆ ವಿಷಯಕ್ಕೆ ಬರೋರು ಕೂಡ ಭಯ ಬೀಳ್ತಾರೆ. ಹಾಗಾಗಿ ಅಣ್ಣ ಮದುವೆ ಆಗೋಕ್ಕೆ ಮುಂಚೆ ತಂಗಿದಿರಿಗೆ ತೋರಿಸ್ತಾರಲ್ಲ, ಅದು ರೆಸ್ಪೆಕ್ಟು ಮತ್ತು ಗೌರವ. ನಮ್ಮ ತಂಗಿ ಹೀಗೆ ಇರಬೇಕು, ಗುಬ್ಬಚ್ಚಿ ಥರ ಇರಬೇಕು, ಗಿಳಿ ಥರ ಇರಬೇಕು ಅಂತ ನೋಡ್ಕೊಳ್ತಾರಲ್ಲ, ಅದನ್ನು ಯಾರೂ ನೋಡ್ಕೊಳ್ಳೋಕ್ಕಾಗಲ್ಲ. ಆ ಥರ ಆ ಥರ ಯಾರೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ತಂಗಿ ನನ್ನ ತಂಗಿ ಅಂತ ಪ್ರತಿ ಸರಿಗೂ ತಂಗಿಗೆ ಫಸ್ಟ್ ಪ್ರಾಮುಖ್ಯತೆ ಕೊಡ್ತಾರೆ. ಮದುವೆ ಆದಮೇಲೆ ನೂರು ಆಗ್ಬೋದು, ಅದನ್ನೆಲ್ಲ ನಾವು ತಲೆಗೆ ಹಾಕೋಬಾರ್ದು. ದುಡ್ಡು ಆಸ್ತಿ ಎಲ್ಲ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಅಣ್ಣ ಆವಾಗ ತೋರಿಸಿರ್ತಾರಲ್ಲ ಪ್ರೀತಿ, ಅದೆಲ್ಲ ಮತ್ತೆ ಸಿಗುತ್ತಾ? ಅದನ್ನೆಲ್ಲ ಮರೆತು ಅದು ಇದು ಅಂತ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಮಾಡಿಕೊಂಡು ನೀನು ಹಾಗೆ ಹೀಗೆ ಅಂದ್ಕೊಂಡು ಮಾತಾಡಿ ದೂರ ಹಾಕ್ತೀವಲ್ಲ, ಅದೇನಾದರೂ ಸರಿ ಅನಿಸುತ್ತಾ? ನನಗಂತೂ ಸರಿ ಅನಿಸಲ್ಲ. ನಾನು ನಮ್ಮಣ್ಣ ನಮ್ಮಣ್ಣ ಇವತ್ತು ಮಾತಾಡಲಿ ಬಿಡಲಿ, ನಾನು ಸಾಯೋ ತನಕ ನಮ್ಮಣ್ಣನಿಗೆ ಮೊದಲನೇ ಸ್ಥಾನ ನಾನು ಕೊಡ್ತೀನಿ ನನ್ನ ವಿಷಯದಲ್ಲಿ. ನಾನು ನಮ್ಮಣ್ಣನ ಪಡೆಯೋಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಸರಿ, ನಮ್ಮ ಅಣ್ಣನ ಬಗ್ಗೆ ಎಷ್ಟು ಹೇಳಿದರೂ ಸಾಕಾಗಲ್ಲ ಅಂತ ಹೇಳ್ತಾ ನನ್ನ ನನ್ನ ಮಗಳು ಕೂಡ ನನ್ನ ತಂಗಿ ಮಕ್ಕಳು ಬರ್ತಾರೆ. ಅವರಿಗೆಲ್ಲ ರಾಖಿ ಕಟ್ಬಿಟ್ಟು ಮತ್ತು ಅವನ ತಮ್ಮಂಗೆ ಅಣ್ಣಂಗೆ ರಾಖಿ ಕಟ್ಬಿಟ್ಟು, ಸರಿ ದೇವ್ರಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಬರೋಣ, ಸಾರಿ ದೇವಸ್ಥಾನದ ಅರ್ಚಕ ಅರ್ಚಕರಿಗೆ ಮಡ್ಲಕ್ಕಿ ಕೊಟ್ಟು ಬರೋಣ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಮಳೆ ಬೇರೆ ಬರ್ತಾ ಇರುತ್ತೆ, ಮಳೆಯಲ್ಲೇ ಹೋಗ್ತೀವಿ. ಯಾಕಂದರೆ ಇಟ್ಕೋಬಾರ್ದಲ್ಲ, ಬಾಳೆಹಣ್ಣು ಮತ್ತು ಕೊಬ್ಬರಿ ಡ್ರೈ ಫ್ರೂಟ್ಸ್ ಏನಾದರೂ ಇಟ್ಟಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಹಾಳಾಗುತ್ತೆ ಅಂದ್ಕೊಂಡು ಮಳೆಯಲ್ಲೇ ಹೋಗಿ ಕೊಟ್ಟು ಬರೋಣ ಅಂದ್ಕೊಂಡು ಮಳೆಯಲ್ಲೇ ಬರ್ತೀವಿ. ಹೋಗೋ ದಾರಿಯಲ್ಲಿ ಒಂದು ಕಾಫಿ ಅಂಗಡಿ ಇರುತ್ತೆ, ಅಂದರೆ ಟೀ ಅಂಗಡಿ. ಆ ಟೀ ಅಂಗಡಿ ಹತ್ರ ತುಂಬ ಜನ ನಿಂತಿರ್ತಾರೆ. ಅದರಲ್ಲಿ ಒಂದು ನಾಲ್ಕೈದು ನಾಯಿಗಳು ಮಲಗಿರ್ತಾರೆ. ಅದರಲ್ಲಿ ಒಂದು ನಾಯಿ ಹತ್ರ ಒಂದು ಹುಡುಗ ಹೋಗ್ಬಿಟ್ಟು ಅವನ ಮೂಗತ್ರ ಒಂದು ಬನ್ನಿದೆಯಲ್ಲ, ಅದನ್ನು ಮೂಸಿಸ್ತಾನೆ. ಅದು ಮಲಗಿದ್ದು ಜಂಪ್ ಮಾಡುತ್ತೆ ಅವನ ಹತ್ರ. ಅಂದರೆ ಅವನ್ನ ಕಚ್ಚಕ್ಕೆ ಹೋಗಲಿಲ್ಲ, ಕಿತ್ಕೊಳ್ಳೋಕ್ಕೆ ಹೋಗುತ್ತೆ. ಅಂದರೆ ಬನ್ನು ಹೊಟ್ಟೆ ಹಸ್ದು ಮಲಗಿರ್ತಾರೆ, ಮಳೆ ಬೇರೆ ಚಳಿ ಬೇರೆ. ಅದನ್ನು ನೋಡಿದ ಜನಗಳು ಆ ಹುಡುಗಂದು ತಪ್ಪು ಅಂತ ಅನ್ನಲ್ಲ. ಆ ಹುಡುಗ ಮಲಗಿರೋ ನಾಯಿ ಹತ್ರ ಹೋಗಿ ಬನ್ನು ಯಾಕೆ ಮೂಸಿಸ್ಬೇಕಾಗಿತ್ತ ಅಲ್ವಾ? ಅಲ್ಲಿದ್ದ ಎಲ್ಲ ಜನಗಳು ಆ ಹುಡುಗನಿಗೆ ಬೈದಿರ ನಾಯಿಗೆ ಹೊಡೆದು ಅಲ್ಲಿಂದ ಕಳಿಸ್ಬಿಡ್ತಾರೆ. ನಂಗೆ ಅದನ್ನ ನೋಡಿ ತುಂಬ ಬೇಜಾರಾಗುತ್ತೆ. ಸರಿ, ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅತ್ತಿಂದ ಬರ್ತಾ ಒಂದು ಬಿಸ್ಕೆಟ್ ತೊಗೊಂಡು ಬರ್ತೀನಿ. ಅವನ ದಾರಿಲಿ ಅಮಾಯಕನ ಥರ ಮಳಲೆ ನೆನ್ಕೊಂಡು ಕುತ್ಕೊಂಡಿರ್ತಾನೆ. ಸರಿ, ಅವನ್ನ ಪಕ್ಕಕ್ಕೆ ಕರೆದು ಒಂದು ಅಂಗಡಿ ಹತ್ರ ಬಿಸ್ಕೆಟ್ ಹಾಕ್ಬಿಟ್ಟು ನಾನು ಮನೆಗೆ ಬರ್ತೀನಿ. ಮೂಕ ಜೀವಿ, ಅದಕ್ಕೆ ಬಾಯಿ ಬರಲ್ಲ, ಏನು ಬೇಕಾದರೂ ಅದ್ರ ಮೇಲೆ ಸುಳ್ಳು ಹೇಳ್ಬೋದು ಅಂದ್ಕೊಂಡು ನೀವೇನಾದರೂ ಆ ಥರ ನಡ್ಕೊಂಡ್ರೆ ಆ ನಾಯಿ ಕಣ್ಣೀರಾಗಿರ್ಬೋದು, ಅದ್ರ ಬೇಜಾರಾಗಿರ್ಬೋದು, ನಿಮ್ಮನ್ನಂತ ಸುಮ್ಮನೆ ಬಿಡಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ನೋವು ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ. ಯಾರೆಲ್ಲ ನನ್ನ ವೀಡಿಯೋಗಳು ನೋಡಿ ಲೈಕ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ.